Hi hello friends, welcome to Deepa kitchen. ಇವತ್ತು ಬಹಳ ಪ್ರ ಪ್ರಸಿದ್ಧವಾಗಿರುವಂಥ, ಅಷ್ಟೇ ಫೇಮಸ್ ಆಗಿರುವಂಥ ಮತ್ತು ಬಹಳಷ್ಟು ರುಚಿಯಾಗಿರುವಂಥ ದಾವಣಗೆರೆ ಬೆಣ್ಣೆ ದೋಸೆ ರೆಸಿಪಿ ಇವತ್ತ ನಿಮ್ಮ ಜೊತೆ ನಾ ಶೇರ್ ಮಾಡತ್ತೀನಿ ನೋಡ್ರಿ. ಈ ದೋಸೆ ಬಾಯಾಗಿಟ್ರೆ ಸಾಕ್ರಿ, ಬೆಣ್ಣಿಗತ್ಲೆನೆ ಕರಗ್ತೈತ್ ನೋಡ್ರಿ, ಅಟ್ ಮಸ್ತ್ ಇರ್ತೈತ್ರಿ. ಇದಕ್ಕ ಏನೇನ್ ಹಾಕ್ಬೇಕು ಸೀಕ್ರೆಟ್ ಅಂತ ಹೇಳಿ ಈ ವಿಡಿಯೋದಾಗ ನಾ ತೋರಿಸ್ತೀನಿ ನೋಡ್ರಿ. ಒಟ್ಟ ಸ್ಕಿಪ್ ಮಾಡ್ಲಾರ್ದೆ ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ ದಾವಣಗೆರೆ ಬೆಣ್ಣೆ ದೋಸೆ ಒಳಗೆ ಏನಂತ ಸೀಕ್ರೆಟ್ ಐತೆ ಅಂತ ನಾನ್ ಹೇಳ್ತೇನ್ರಿ ಇವತ್ ನಿಮ್ಗ. ಬರ್ರಿ, ಅದಕ್ಕೆ ಏನೇನ್ ಬೇಕಂತ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಒಂದ್ ಗ್ಲಾಸ್ ಅಷ್ಟು ನಾನೇನ್ ಮಾಡೀನ್ರಿ, ರೇಷನ್ ಅಕ್ಕಿ ತಗೊಂಡಿನ್ರಿ. ಬೇಕಂದ್ರ ನೀವು ದೋಸೆ ಅಕ್ಕಿ ಅಂತನೂ ಸಿಗ್ತಾವ್ರಿ, ಅವು ಕೂಡ ಯೂಸ್ ಮಾಡ್ಕೋಬಹುದ್ರಿ. ನೆಕ್ಸ್ಟ್ ಅರ್ಧ ಗ್ಲಾಸ್ ಆಗೋಷ್ಟು ನಾನು ಉದ್ದಿನ ಬೇಳೆ ಹಾಕೊಂಡೇನ್ರಿ. ಒಂದ್ ಕಪ್ ಆಗುವಷ್ಟು ಕಡಲೆಬೇಳೆ ಕೂಡ ಹಾಕೊಳತ್ತೀನಿ ನೋಡ್ರಿ. ಸಣ್ಣ ಕಪ್ಪಿಲೆ ಒಂದ್ ಕಪ್ ಆಗುವಷ್ಟು ಕಡಲೆಬೇಳೆ ಹಾಕೊಂಡೇನ್ರಿ. ಮತ್ತ ಒಂದ್ ಗ್ಲಾಸಿಗೆ ಸ್ವಲ್ಪ ಕಡಿಮೆ ಆಗುವಷ್ಟು ಅವಲಕ್ಕಿ ಹಾಕೊಂಡೇನ್ರಿ. ಈ ದೋಸೆಕ ಜಾಸ್ತಿ ಸ್ವಲ್ಪ ಅಂದ್ರ ಅಕ್ಕಿ ಅಷ್ಟೇ ಪ್ರಮಾಣ ತಗೋಬೇಕಾಗತ್ರಿ ನಾವು ಅವಲಕ್ಕಿ. ಈಗ ಅದನ್ನೆಲ್ಲ ಸ್ವಚ್ಛಗೆ ಒಂದೆರಡ್ ನೀರೊಳಗ್ ತೊಳೆದು ನೆನ್ಸಿಟ್ಕೋಬೇಕಾಗತ್ ನೋಡ್ರಿ. ಒಂದ್ ಎಂಟ್ ಅವರ್ ನೆನಿಬೇಕಾಗತ್ರಿ ಇದು. ಒಂದ್ ಎಂಟ್ ಅವರ್ ಆಗನ ನಾವು ನೆಕ್ಸ್ಟ್ ಈಗ ಹಿಟ್ಟನ್ನ ಇದು ಏನ್ ನೆನ್ಸಿಟ್ಟಿವಲ್ರಿ ಬ್ಯಾಳಿ ಅಕ್ಕಿ, ಇದನ್ನ ರುಬ್ಕೊಳಮಂತ್ರಿ ನೋಡ್ರಿ. ನೆಂದವ್ರಿ ಚಂದಾಗೆ. ಇವಾಗ ಒಂದ್ ಮಿಕ್ಸಿ ಜಾರಿ ಒಳಗ್ ಹಾಕೊಂಡು ಚಂದಾಗೆ ರುಬ್ಕೋಬೇಕ್ ನೋಡ್ರಿ. ಒಟ್ಟ ಅವಲಕ್ಕಿ ಅನ್ನೋದು ಸ್ಕಿಪ್ ಮಾಡ್ಬೇಡ್ರಿ. ಅವಲಕ್ಕಿ ಹಾಕೋದ್ರಿಂದನೇ ನಮಗ್ ದೋಸೆ ಅನ್ನೋದು ಕ್ರಿಸ್ಪಿನೆಸ್ ಆಗಿ ಬರ್ತೈತ್ ನೋಡ್ರಿ. ಈಗ ಇದನ್ನ ನೈಸ್ ಆಗಿ ರುಬ್ಕೋಬೇಕ್ ನೋಡ್ರಿ. ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ಇದು ಹಿಟ್ಟು ಡಿಫ್ರೆಂಟೇ ಕಾಣಿಸುತ್ರಿ ನಿಮಗ ನೋಡ್ರಿ. ಈ ತರ ಫ್ಲಫಿಯಾಗಿ ಸಾಫ್ಟ್ ಆಗಿ ಇರ್ತೈತ್ ನೋಡ್ರಿ. ನೋಡ್ತಾ ಇರ್ಬೋದ್ರಿ ಈಗ ಎಷ್ಟು ಫ್ಲಫಿ ಕಾಣಿಸತೈತಿ ಅಂತ ಹೇಳಿ. ಇವಾಗ ಇದನ್ನ ನೆಕ್ಸ್ಟ್ ಒಂದ್ ಬೌಲ್ದಾಗ ತೆಗ್ದಿಟ್ಕೊಳ್ಳುಮಂತ್ರಿ. ಈ ಹಿಟ್ಟನ್ನ ಓವರ್ ನೈಟ್ ಬಿಡ್ಬೇಕಾಗತ್ರಿ. ನಾವು ಎಷ್ಟ್ ಹಿಟ್ ಅನ್ನೋದ್ ನೆನಿತೈತಲ್ರಿ ಅಷ್ಟ ನಮಗ್ ದೋಸೆ ಅನ್ನೋದು ಗರಿ ಗರಿ ಆಗಿ ಬರ್ತೈತ್ ನೋಡ್ರಿ. ಇದು ಓವರ್ ನೈಟ್ ನೆನ್ಯಾಕ್ ಇಡ್ಬೇಕ್ ನೋಡ್ರಿ. ಇವಾಗ ಇಲ್ಲಿ ನೋಡ್ರಿ, ನಾ ಬೆಳಿಗ್ಗೆ ತೆಗಿತಾ ಇದ್ದೀನ್ರಿ. ನೋಡ್ತಾ ಇರ್ಬೋದ್ರಿ ಯಾವ ತರ ಉಬ್ಬಿ ಬಂದೈತ್ರಿ ಹಿಟ್ಟ ಅನ್ನೋದು. ಮತ್ತ ನೊರೆ ನೊರೆ ಕೂಡ ಆಗೇತ್ ನೋಡ್ರಿ. ಮತ್ತ ಅಷ್ಟೇ ಫ್ಲಫಿ ಕೂಡ ಆಗೇತ್ರಿ. ನೋಡ್ತಾ ಇರ್ಬೋದ್ರಿ ನೀವು. ನಾ ಹೇಳಿದ್ ಮೆಜರ್ಮೆಂಟ್ ಪ್ರಕಾರನೇ ನೀವು ಎಲ್ಲಾ ನೆನೆ ಹಾಕಿ ಅಕ್ಕಿ ಅದು ನಾ ಏನ್ ಹೇಳಿನಲ್ರಿ ಅದ್ರ ಪ್ರಕಾರ ನೀವು ನೆನೆ ಹಾಕಿದ್ರಂದ್ರ ಈ ತರ ಫ್ಲಫಿ ಆಗಿರುವಂತ ಹಿಟ್ಟ ಮತ್ತ ಅಷ್ಟೇ ಗರಿ ಗರಿ ಆಗಿರುವಂತ ಬೆಣ್ಣೆ ದೋಸೆ ಕೂಡ ಮನಿಯೊಳಗ ಮಾಡ್ಬೋದ್ ನೋಡ್ರಿ. ಇದು ರೆಡಿ ಆಗೇತ್ರಿ. ನಾವ್ ಚಟ್ನಿ ರೆಡಿ ಮಾಡ್ಕೊಳಮಂತ್ರಿ. ಇಲ್ಲಿ ಚಟ್ನಿ ಮಾಡಾಕ್ ನಾನು ಶೇಂಗಾ ತಗೊಂಡಿನ್ರಿ. ಈ ಶೇಂಗಾನ ಏನೈತಲ್ರಿ ಕೆಂಪಾಗಿ ಬರುತ್ತನ ಹುರಿಕೋಬೇಕ್ರಿ. ಎಣ್ಣೆ ಇದು ಕಡಾಯಿ ಒಳಗ ಹುರಿಬೇಕ್ರಿ. ಅದ್ರ ಜೊತೆಗೆ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕೊಂಡಿನ್ರಿ, ಒಂದ್ ನಾಲ್ಕು ಬೆಳ್ಳುಳ್ಳಿ ಹಾಕೊಂಡಿನಿ ನೋಡ್ರಿ. ಇದು ಕೂಡ ಅಷ್ಟೇ ರೀ, ಸ ಚಂದಾಗೆ ನಾವು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೇಕಾಗತ್ ನೋಡ್ರಿ. ಹೈ ಫ್ಲೇಮ್ದಾಗ ಇಡಬಾರ್ದ್ರಿ ಗ್ಯಾಸ್, ಲೋ ಫ್ಲೇಮ್ದಾಗ ಇಟ್ಟು ನಿಧಾನವಾಗಿ ಹುರಿಬೇಕು ನೋಡ್ರಿ ಇದನ್ನ. ನೋಡ್ರಿ, ಈ ತರ ಕಲರ್ ಬರುತ್ತನ ನಾವು ಹುರ್ಕೋಬೇಕಾಗತ್ರಿ. ಈಗೊಂದು ಪ್ಲೇಟ್ದಾಗ ತೆಗ್ದಿಟ್ಕೊಳ್ಳೋಮಂತ್ರಿ.
ನೋಡ್ರಿ ಯಾವ ತರ ಕಲರ್ ಬಂದೈತ್ರಿ. ಜಾಸ್ತಿ ಹೊತ್ತಿಲ್ರಿ ಶೇಂಗಾ, ಮೀಡಿಯಂ ಆಗಿ ಕಲರ್ ಬರುತ್ತನ ಹುರಿಬೇಕ್ರಿ. ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಳಮಂತ್ರಿ. ನೋಡ್ರಿ, ಹೋಟೆಲ್ದಾಗ ಕೂಡ ಇದೇ ರೀತಿ ಕಲರ್ ಇರ್ತೈತ್ರಿ ಚಟ್ನಿದು. ಚಟ್ನಿ ಕೂಡ ಟೇಸ್ಟಿಯಾಗಿ ಇರ್ತೈತಿ ನೋಡ್ರಿ. ನೆಕ್ಸ್ಟ್ ಒಂದ್ ಬೌಲ್ದಾಗ ತೆಗೆದಿಟ್ಕೊಳಮಂತ್ರಿ ಇದನ್ನ. ಇದಕ್ಕೊಂದು ಒಗ್ಗರಣೆ ಕೂಡ ಹಾಕೊಳ್ಳುವಂತ್ರಿ. ಒಗ್ಗರಣೆಗ ನಾ ಸಾಸ್ವಿ, ಜೀರಿಗೆ, ಕರಿಬೇವಿನ ಎಲೆ ಮತ್ತ ಒಂದು ಒಣ ಮೆಣಸಿನ್ಕಾಯಿ ಕೂಡ ಹಾಕೊಂಡಿನಿ ನೋಡ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ. ಈಗ ನೋಡ್ರಿ, ಎಷ್ಟ್ ಮಸ್ತಾಗಿ ಕಲರ್ ಬಂದೈತ್ರಿ. ಸೇಮ್ ಹೋಟೆಲ್ ರೀತಿನೇ ನಮ್ಗ್ ಚಟ್ನಿ ರೆಡಿ ಐತ್ರಿ. ಈಗ ನೆಕ್ಸ್ಟ್ ಬೆಣ್ಣೆ ದೋಸೆ ಹಾಕೊಳ್ಳುವಂತ್ರಿ. ಬೆಣ್ಣೆ ದೋಸೆ ಹಾಕೊಳಕ ಈ ಕಡೆ ತವಾ ಕೂಡ ಕಾಸಿನ್ ನೋಡ್ರಿ ನಾನು. ಈಗ ತವಾ ಒಳಗ ದೋಸೆ ಹಿಟ್ಟು ಅನ್ನೋದು ಹಾಕೊಳತೀನಿ ನೋಡ್ರಿ. ನೋಡ್ರಿ, ಒಂದೇ ಡೈರೆಕ್ಷನ್ದಾಗ ನಿಧಾನವಾಗಿ ತಿರುಗ್ಬೇಕ್ರಿ ಇದನ್ನ. ನೋಡ್ರಿ ಈ ತರ. ಈಗ ನೆಕ್ಸ್ಟ್ ಸ್ವಲ್ಪ ಬೆಣ್ಣೆ ತಗೊಂಡು ಅದ್ರ ಮೇಲೆಲ್ಲ ಸವರ್ಕೋಬೇಕು ನೋಡ್ರಿ. ನೀವು ಜಾಸ್ತಿ ಬೆಣ್ಣೆ ಹಾಕಿದ್ರು ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ನಾನಿಲ್ಲಿ ಮೀಡಿಯಂ ಅಷ್ಟೇ ಬೆಣ್ಣೆ ಹಾಕೊಳತೀನಿ ನೋಡ್ರಿ. ಈಗೀಗ ನೋಡ್ರಿ, ಬೆಣ್ಣೆ ಎಲ್ಲ ಕರಿಗಿ ಕಲರ್ಫುಲ್ ಆಗಿ ಕಾಣ್ಸತೈತ್ರಿ ನಮಗ್ ದೋಸೆ ಅನ್ನೋದು. ನೋಡ್ರಿ, ದೋಸೆ ರೆಡಿ ಐತಿ ನೋಡ್ರಿ, ಬೆಣ್ಣೆ ದೋಸೆ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಒಂದ್ಸರ್ತಿ ಈ ರೆಸಿಪಿ ಕೂಡ ಟ್ರೈ ಮಾಡಿ ನೋಡ್ರಿ, ಸೂಪರ್ ಆಗಿ ಬರ್ತೈತಿ ನೋಡ್ರಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಸಿಗುಮಂತ್ರಿ.